ಹಲೋ ಫ್ರೆಂಡ್ಸ್, ನಾನು ಈ ದಿನ ಮಟನ್ ಕಡ್ಲೆ ಹುಳಿ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ನೀವು ಒಮ್ಮೆ ಮಾಡಿ ಟೇಸ್ಟ್ ನೋಡಿ. ಹಾಗೆ ಇದನ್ನು ಜಾಸ್ತಿ ಬೋಟಿನಲ್ಲಿ ಮಾಡ್ತಾರೆ, ಆ ಬೋಟಿ ಗೊಜ್ಜು ಅಂತ. ನಾನು ಮಟನಲ್ಲೂ ಸಹ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಕಡಲೆಕಾಳನ್ನ ನೆನೆಸಿಟ್ಕೊಂಡಿದ್ದೀನಿ, ಮತ್ತು ಬಾಳೆಕಾಯಿನ ಹಚ್ಚಿಟ್ಕೊಂಡಿದ್ದೀನಿ. ನಂತರ ಅದಕ್ಕೆ ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಬೇಕಿದ್ದಲ್ಲಿ ಅಚ್ಕಾರದ, ನಿಮಗೆ ತುಂಬ ಖಾರ ಬೇಕು ಅಂದರೆ ಅಚ್ಕಾರದ ಪುಡಿ ಬಳಸಿ. ನಾನು ಹಾಕ್ತಾಯಿದ್ದೀನಿ. ಬರೀ ಖಾರದ ಪುಡಿ ಹಾಕಿದ್ರು ನಡೀತೆ, ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ ಒಂದೊಂದು ಸ್ಪೂನು. ಇವಾಗ ತೋರಿಸ್ತೀನಿ ನಿಮಗೆ ಹೇಗೆ ಹಾಕೋದು ಅಂತ. ನಂತರ ಚಕ್ಕೆ, ಲವಂಗ, ಹುರ್ಗಡ್ಲೆ. ತುಂಬ ಜನ ಇದ್ದಾರೆ, ನನಗೆ ಸಾಂಬಾರು ಅದು ಕಡಲೆ ಹುಳಿ ಸ್ವಲ್ಪ ಗಟ್ಟಿಯಾಗಬೇಕು, ಅದಕ್ಕೆ ತಿನ್ ಇದು ಹುರ್ಗಡ್ಲೆ ಮಿಕ್ಸ್ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಗೋಡಂಬಿ ಸೇರಿಸಿ. ನಂತರ ತೆಂಗಿನಕಾಯಿ, ಸಾಂಬಾರು ಸೊಪ್ಪು, ಪುದೀನ, ಟೊಮೆಟೊ, ನಿಂಬೆ ರಸ ಲಾಸ್ಟ್ಗೆ. ಇದಿಷ್ಟು ಸಹ ಬೇಕು. ಎಣ್ಣೆ, ಉಪ್ಪು, ತುಪ್ಪ, ನೀರು ಇವೆಲ್ಲ ಸಹ ಸೇರಿಸ್ತೀನಿ, ಆವಾಗ ತೋರಿಸ್ತೀನಿ. ಇವಾಗ ನಾನು ಮಿಕ್ಸಿಗೆ ಹುರ್ಕೊ ತೆಂಗಿನ ತೆಂಗಿನಕಾಯಿ ಪೀಸು ಒಂದು ಅರ್ಧ ಈರುಳ್ಳಿ ಹಾಕಿ, ಚಕ್ಕೆ ಲವಂಗ ಹಾಕ್ತಾಯಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಮೆಣಸಿನ್ಕಾಯಿ ಒಂದು ನಾಲ್ಕು ಹಾಕ್ತೀನಿ. ಯಾವಾಗಲೂ ನಾನ್ ವೆಜ್ಜು ಖಾರವಾಗಿರಬೇಕು, ಅದಕ್ಕೋಸ್ಕರ ನಾನು ಹಾಕ್ತೀನಿ. ನಿಮಗೆ ಆಪ್ಷನಲ್ಲು, ನಿಮ್ಗೆ ಖಾರ ಬೇಡ ಅಂದರೆ ಹಾಕಬೇಡಿ, ಇಲ್ಲೇ ಇದ್ದರೆ ಹಾಕಿ, ಖಾರ ಬೇಕು ಅಂದರೆ ಸೇರಿಸ್ಕೊಳ್ಳಿ. ಇವಾಗ ಇವಾಗ ಇದು ರೆಡಿ ಆಯಿತು. ಇವಾಗ ನಾನು ಹುರ್ಗಡ್ಲೆ ಸೇರಿಸ್ಕೊತಾ ಇದ್ದೀನಿ, ಟೊಮೆಟೊ ಹಾಕ್ತಾಯಿದ್ದೀನಿ, ಪುದೀನ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ಪೂನು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ನಾನು ಅಚ್ಕಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಇವಾಗ ನೋಡಿ, ಇದು ರೆಡಿ ಆಯಿತು. ಕುಕ್ಕರ್ ಇಟ್ಟಿದ್ದೀನಿ, ಎಣ್ಣೆ ಹಾಕಿದೆ, ತುಪ್ಪ ಹಾಕ್ತಾಯಿದ್ದೀನಿ. ಎಣ್ಣೆ ತುಪ್ಪ ಎರಡೂ ಹಾಕ್ಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಅದು ಚೆನ್ನಾಗಾಗೋದಿಲ್ಲ.
ಕಾದಿದೆ, ಈರುಳ್ಳಿ ಹಾಕ್ತಾಯಿದ್ದೀನಿ. ಹಚ್ಕೊಂಡಿರೋ ಬ ಬಾಳೆಕಾಯಿನ ಹಾಕ್ತಾಯಿದ್ದೀನಿ. ಬಾಳೆಕಾಯಿನ ಹಚ್ಚಿಬಿಟ್ಟು ನೀರೊಳಗೆ ಇಟ್ಕೋಬೇಕು, ಇಲ್ಲಾಂದರೆ ಅದು ಕಲರ್ ಚೇಂಜ್ ಆಗುತ್ತೆ. ಅದನ್ನು ನಾನು ಎಣ್ಣೆಲಿ ಹಾಕಿ ಹುರಿಯೋಕ್ಕೆ ತೊಳೆದು ಹಾಕ್ತಾಯಿದ್ದೀನಿ. ಕಡಲೆಕಾಳನ್ನು ನೆನೆಸಿಟ್ಕೊಂಡಿದ್ದೆ, ಅದನ್ನು ನಾನು ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಬಾಡಿಸ್ಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಈ ಕಡಲೆಕಾಳು ಶೀತ. ಆದ್ದರಿಂದ ಅದನ್ನು ಎಣ್ಣೆ, ಉಪ್ಪು, ಈರುಳ್ಳಿ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು. ಆವಾಗ ಶೀತ ಕಡಿಮೆ ಆಗುತ್ತೆ. ಇವಾಗ ನೋಡಿ ಉಪ್ಪು ಸೇರಿಸ್ತಾ ಇದ್ದೀನಿ. ಮೊದಲು ಒಂಚೂರು ಹಾಕಿದ್ದೆ, ಇವಾಗ ಸ್ವಲ್ಪ ಹಾಕ್ತಾಯಿದ್ದೀನಿ. ಉಪ್ಪಲ್ಲಿ ಹುರಿದಷ್ಟು ಟೇಸ್ಟಾಗಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಯಾವಾಗ ಈ ಥರ ಮಾಡಿದ್ರೂ ಉಪ್ಪು ಸೇರಿಸ್ಕೊಂಡೇ ಹುರಿಯಿರಿ, ಚೆನ್ನಾಗಿರುತ್ತೆ.
ನೋಡಿ, ಇವಾಗ ನಾನು ಬೇಯಿಸಿ ಇಟ್ಕೊಂಡಿದ್ದೆ, ನಿಮ್ಗೆ ತೋರಿಸಿದೆ, ಒಂದು ವಿಸಲ್ ಬರೆಸಿದ್ದೆ ನಾನು ಮಟನನ್ನು. ಅದನ್ನು ನಾನು ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಅದನ್ನು ಸಹ ಜೊತೆಗೆ ಈಗ ಹುರಿತಾ ಇದ್ದೀನಿ. ಇವಾಗ ರುಬ್ಕೊಂಡಿರೋ ಖಾರ ಇದರಲ್ಲಿ ತೆಂಗಿನಕಾಯಿ, ಶುಂಠಿ ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಒಂದು ಏಲಕ್ಕಿ ಇಷ್ಟು ಹಾಕಿ ರುಬ್ಕೊಂಡಿರೋದನ್ನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ನಂತರ ಇದರಲ್ಲಿ ಒಂದು ಧನಿಯಾ ಪುಡಿ, ಅಚ್ಕಾರದ ಪುಡಿ, ಟೊಮೆಟೊ ಎಲ್ಲ ರುಬ್ಕೊಂಡು ಸೇರಿಸ್ತಾ ಇದ್ದೀನಿ ಇದರಲ್ಲಿ. ಇದು ಖಾರ ಎಲ್ಲ ಚೆನ್ನಾಗಿ ತೊಳೆದು ಅದರಲ್ಲಿ ಸೇರಿಸ್ಕೊತಾ ಇದ್ದೀನಿ ಮಿಕ್ಸಿ ಎಲ್ಲ. ಇವಾಗ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಸೇರಿಸ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಸಹ ಬಿಸಿನೀರೇ ಬಳಸೋದು. ನೀವು ಸಹ ಈ ಥರ ಖಾರ ಎಲ್ಲ ಹಾಕುವಾಗ, ನಾನ್ ವೆಜ್ ಎನಿ ಒನ್ ಮಾಡುವಾಗ ಬಿಸಿನೀರು ಸೇರಿಸಿ, ನಾನು ಸಹ ಸೇರಿಸ್ತಾ ಇದ್ದೀನಿ. ಇದರಲ್ಲಿ ನಾನು ಹುರ್ಗಡ್ಲೆ ಸೇರಿಸಿದೆ ಫ್ರೆಂಡ್ಸ್. ಯಾವುದ್ರ ಹುರ್ಗಡ್ಲೆ, ಟೊಮೆಟೊ, ಅಚ್ಕಾರದ ಪುಡಿ, ಧನಿಯಾ ಪುಡಿ ಇಷ್ಟನ್ನು ಸಹ ರುಬ್ಬಿ ಇದರಲ್ಲಿ ಸೇರಿಸಿದೆ. ನಿಮಗೆ ಒಂದು ವೇಳೆ ಹುರ್ಗಡ್ಲೆ ಇಷ್ಟ ಆಗಿಲ್ಲ ಅಂದರೆ ಗೋಡಂಬಿ ಹಾಕಿ. ನಾನು ಜಾಸ್ತಿ ಜನ ಇರ್ತಾರಲ್ಲ, ಸ್ವಲ್ಪ ಗಟ್ಟಿಯಾಗಲಿ ಅಂತ ಸ್ವಲ್ಪ ಹುರ್ಗಡ್ಲೆ ಸೇರಿಸ್ತೀನಿ. ನಿಮಗೆ ಹೇಗೆ ಹಾಕ್ಕೊಳ್ಳಿ, ನೀವು ಗಟ್ಟಿ ಬೇಕು ಅಂದರೆ ಹಾಕಿ, ಬೇಡ ಅಂದರೆ ಹಾಕ್ಬಿಡಿ, ಅದು ಆಪ್ಷನಲ್ಲು. ಮತ್ತು ನಾನು ಮೊದಲು ಸ್ವಲ್ಪ ಉಪ್ಪು ಸೇರಿಸಿದೆ, ಇವಾಗ ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ.
ಇವಾಗ ಕ್ಲೋಸ್ ಮಾಡ್ತಾಯಿದ್ದೀನಿ. ಈಗ ಮುಗೀತು. ಹಲೋ ಫ್ರೆಂಡ್ಸ್, ಇವಾಗ ನೋಡಿ ರೆಡಿ ಆಯ್ತು ಇದು. ಇವಾಗ ನಾನು ಸಾಂಬಾರು ಸೊಪ್ಪು ಹಾಕ್ತಾಯಿದ್ದೀನಿ. ಹಲೋ ಫ್ರೆಂಡ್ಸ್, ನಾನು ಈ ದಿನ ಮಟನ್ ಕಡಲೆ ಹುಳಿ ಮಾಡಿದ್ದೀನಿ ಫ್ರೆಂಡ್ಸ್. ಸೂಪರಾಗಿರುತ್ತೆ, ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಪ್ಲೀಸ್.